ಶರಣಾರ್ಥಿ ಸ್ನೇಹಿತರೆ, ಉಡುಪಿಯ ಪ್ರವಾಸದಲ್ಲಿದ್ದಾಗ ಹೀಗೆ ಉಡುಪಿಯ ಒಂದು ಮಾರ್ಗವಾಗಿ ರಸ್ತೆಯ ಬದಿಯಲ್ಲಿ ಹೋಗ್ತಿದ್ದಾಗ ಅಲ್ಲಿ ಒಂದು ಸುಂದರವಾದ ಗೋಪುರ ಕಾಣ್ತು. ಆ ಗೋಪುರವನ್ನು ನೋಡಿದ ತಕ್ಷಣ ಒಳಕ್ ಹೋಗ್ಲೇಬೇಕು ಅಂತ ಅನಿಸ್ತು. ಆ ಕಾರಣದಿಂದ ಆ ದೇವಾಲಯಕ್ಕೆ ನಾನು ಆವರಣಕ್ಕೆ ಹೋದೆ. ಇದು ಶ್ರೀ ಕ್ಷೇತ್ರ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ. ದೇವಾಲಯದ ಒಂದು ವಾಸ್ತುಶಿಲ್ಪ ನನಗೆ ಕಂಡ ತಕ್ಷಣ ಮನಸ್ಸಿಗೆ ಮುದವನ್ನು ನೀಡಿತು. ಅಲ್ಲಿನ ಕಟ್ಟಡದ ಶೈಲಿ, ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಶೈಲಿ ಅಂತೂ ಮನಸ್ಸಿಗೆ ಮುದವನ್ನು ನೀಡ್ತದೆ. ಜೊತೆಗೆ ಅಲ್ಲಿನ ಸ್ವಚ್ಛತೆ, ಅಲ್ಲಿನ ಶಾಂತಿಯ ವಾತಾವರಣ ಎಂತಹ ದುಃಖದಲ್ಲಿದ್ರೂ ಕೂಡ ಆ ದುಃಖವನ್ನ ಮರೆಮಾಚ್ತದೆ. ಅಲ್ಲಿನ ಭಕ್ತಿಯ ವಾತಾವರಣ ನಿಜಕ್ಕೂ ಅದನ್ನು ವರ್ಣಿಸಲಿಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಅದ್ಭುತವಾದಂತಹ ವಾತಾವರಣ. ಜೊತೆಗೆ ಈ ದೇವಸ್ಥಾನಕ್ಕೆ ಈ ಭಾಗದಲ್ಲಿ ಎಂಟ್ರಿ ಕೊಟ್ರೆ ನೀವು ಒಂದೊಂದು ದೇವಾಲಯ ಕೂಡ ಒಂದೊಂದು ದೊಡ್ಡ ಅರಮನೆ ರೀತಿಯಲ್ಲಿ ಕಟ್ಟಿದ್ದಾರೆ. ಅಂದ್ರೆ ಆ ಭಾಗದ ಜನರಿಗೆ ದೇವ ದೇವರ ಮೇಲೆ ಎಷ್ಟು ಭಕ್ತಿ ಇದೆ, ಎಷ್ಟು ಶ್ರದ್ಧೆ ಇದೆ, ಜೊತೆಗೆ ಆ ಅಚ್ಚುಕಟ್ಟಾದ ವಾತಾವರಣ, ಶಿಸ್ತು ನನಗೆ ಕಣ್ಣಿಗೆ ಅಥವಾ ಮನಸ್ಸಿಗೆ ಗೋಚರ ಆಯಿತು. ಜೊತೆಗೆ ಅಲ್ಲಿನ ಪ್ರಸಾದ ವ್ಯವಸ್ಥೆನೂ ಕೂಡ ಸುಂದರವಾಗಿತ್ತು, ಸ್ವಚ್ಛತೆಯಿಂದ ಕೂಡಿತ್ತು, ತುಂಬಾ ರುಚಿಕರವೂ ಕೂಡ ಆಗಿತ್ತು. ಅಲ್ಲಿನ ಪ್ರಸಾದ ನೀವು ನೋಡಿರ್ಬೋದು, ಬಹಳ ಸಿಹಿ, ಆ, ಸಾಂಬಾರು ಹೇಗಿರುತ್ತೆ ಅಂದ್ರೆ ಸ್ವಲ್ಪ ಸಿಹಿಯಾಗಿರ್ತದೆ. ಅಲ್ಲಿನ ಟೇಸ್ಟೇ ಒಂಥರ, ಅದೊಂಥರ, ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗೋದಿಲ್ಲ, ಜಸ್ಟ್ ಅದನ್ನ we have to feel that. ಜೊತೆಗೆ ಅಲ್ಲಿನ ಗೋಪುರಗಳು, ಒಂದೊಂದು ಗೋಪುರಗಳು ನಿಮ್ಮನ್ನ ಆಧ್ಯಾತ್ಮಿಕದ ಸಾಧನೆ ಕಡೆ ಖಂಡಿತವಾಗಿ ಕರ್ಕೊಂಡೋಗ್ಲಿಕ್ಕೆ ಸಹಕಾರವನ್ನು ನೀಡ್ತದೆ. ಯಾರಾದರೂ ಆಗ್ಲಿ ದೇವಸ್ಥಾನಕ್ಕೆ ಹೋಗುವ ಉದ್ದೇಶ ಏನ್ ಗೊತ್ತಾ? ನೆಮ್ಮದಿ ಬೇಕು, ಶಾಂತಿ ಬೇಕು. ಈ ಉಡುಪಿ ಅಥವಾ ಈ ಭಾಗದಲ್ಲಿ ಬಂದಾಗ ಪ್ರತಿಯೊಂದು ದೇವಸ್ಥಾನವೂ ಕೂಡ ಒಂದೊಂದು ರೀತಿಯಾದಂಥ ದಿವ್ಯ ಅನುಭವವನ್ನು ನೀಡ್ತದೆ. ಹಾಗೆ ಶ್ರೀ ಕ್ಷೇತ್ರ ಉಚ್ಚಿಲ ಈ ವಾತಾವರಣ ನೋಡಿದಾಗ ಇದು ಮಹಾಲಕ್ಷ್ಮಿಯ ಆವಾಸ ಸ್ಥಾನವೇ ಅಂತ ನಮಗೆಲ್ಲರೂ ಕೂಡ ಫೀಲ್ ಆಯ್ತು. ಒಮ್ಮೆ ಭೇಟಿ ಕೊಡಿ, ಸುಂದರವಾದ ದೇವಸ್ಥಾನ ಶ್ರೀ ಕ್ಷೇತ್ರ ಉಚ್ಚಿಲ. ನಮಸ್ಕಾರ.